ಇವಾಗ ಇನ್ನೋವೇಟಿವ್ ಅಡುಗೆಗೆ ಪ್ರಸಿದ್ಧರಾದ ಮ್ಯಾಟ್ಶ್ ಕೌಶಿಕ್ ಅವರು ಕ್ವಾಟ್ಲೆ ಕಿಚನ್ ತೀರ್ಪುಗಾರರಾಗಿ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತು ಮಾತಾಡಬೇಕು ಅನ್ನೋ ವಿನಂತಿ ನಮಸ್ಕಾರ ನಾನು ಬೆಂಗಳೂರಲ್ಲಿ ಇವಾಗ ನಾನು ತುಂಬಾ ತುಂಬಾ ಸಂತೋಷ ಇಲ್ಲೇ ಬೆಳೆದಿದ್ದೋ ಇಲ್ಲೇ ಓದಿದ್ದು ಅಂಡ್ ಸುಮಾರು ವರ್ಷಗಳಿಂದ ರೌಂಡ್ ಮಾಡ್ತಾ ಇದ್ದೀನಿ ನಾನು ದ ಬಾಂಬೆ ಡೆಲ್ಲಿ ಈ ವಾಪಸ್ ಬರೋದ್ ಬಟ್ ಮೊದಲೇ ದಿನ ಮೊದಲೇ ಡಿಶ್ ಟೇಸ್ಟ್ ಮಾಡಿದ್ವಿ ಏನಂದರೆ ರಾಗಿ ಮುದ್ದೆ ತುಂಬಾ ಚೆನ್ನಾಗಿತ್ತು ಮ್ಯಾಮ್ ಹೇಳೋ ತನಕ ಹೇಳೋ ಹಾಗೇನೆ ಇವಾಗ ಇದು ಒಂದು ಫುಲ್ ಎಂಟರ್ಟೈನ್ಮೆಂಟ್ ಶೋ ಆಗಿದೆ ಇದರಲ್ಲಿ ಡಾನ್ಸ್ ಇದೆ ಸಾಂಗ್ ಇದೆ ಕಾಮಿಡಿ ಇದೆ ಕ್ವಾಟ್ಲಿ ಇದೆ ಅಡುಗೆನೂ ಇದೆ ಆ್ಯಂಡ್ ಎಲ್ಲರ ಮನೇಲಿ ಹೇಗೆ ಇವಾಗ ಹಿಂಗರು ಅಡುಗೆ ಮಾಡೋವಾಗ ನಾವೆಲ್ಲ ಹೋಗ್ಬಿಟ್ಟು ಪಾಟ್ಲಿ ಕೊಡ್ತೀವೋಚರಿಗಿಲ್ಲ ಆಚರಿಗಿಲ್ಲ ಇದು ಮಾಡಿ ಅದು ಮಾಡಿ ಅಂತ ಹೇಳ್ತೀವೋ ಅಂತಲೇ ಯಾರು ಅಡುಗೆ ಮಾಡ್ತಾರೋ ಅವ್ರಿಗೆ ಕ್ವಾಟ್ಲಿ ಕೊಡೋದು ಸಲಸಿ ವೆರಿ ವೆರಿ ನಾರ್ಮಲ್ ಅಂಡ್ ಇಲ್ಲಿ ನಮ್ಮ ಕಾಟೇಜ್ ತುಂಬ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇನ್ಫ್ಯಾಕ್ಟ್ ಇಲ್ಲಿ ಅಷ್ಟಿಷ್ಟೆಲ್ಲ ನಗ್ದಿತ್ತು ಆ್ಯಂಡ್ ಹೊಟ್ಟೆ ನೋವೇ ಬರುತ್ತೆ ಆವಾಗ ಆವಾಗ ಸೊ ತುಂಬ ತುಂಬ ಚೆನ್ನಾಗಿದೆ ಇಟ್ಸ್ ಗ್ರೇಟ್ ಟು ಬಿ ಹರ್ ತುಂಬ ಥ್ಯಾಂಕ್ಸ್ ನಮಗೆ ಅಲ್ಲಿ ಸರ್ ಹಾಗೆ ಕ್ವಾಟ್ಲಿ ಕಿಚನ್ ನ ವೀಕ್ಷಕರು ಯಾಕೆ ನೋಡಬೇಕು ಅನ್ನೋದನ್ನ ಹೇಳಿ ನೋಡಿದ್ರೆ ಅದು ಅಕಸ್ಮಾತ್ ನೋಡಿಲ್ಲ ಅಂದ್ರೆ ಅದು ಕಷ್ಟ ಯಾಕಂದ್ರೆ ಇಲ್ಲಿ ಫುಲ್ ಎಂಟರ್ಟೈನ್ಮೆಂಟ್ ಇದೆ ಅಲ್ಲಿ ನೀವು ನೋಡಿದರೆ ಅಡುಗೆನೂ ಇರುತ್ತೆ ಕಾಮಿಡಿ ಇರುತ್ತೆ ಸ್ಟ್ರೆಸ್ ಪಾಸ್ಟರ್ ಅಕಸ್ಮಾತ್ ಕೆಲಸ ಮಾಡಿ ಮೇಲೆ ವಾಪಸ್ ಬಂದ್ರೆ ಇದನ್ನು ನೋಡಿಬಿಟ್ಟು ದೈನ್ ಕಂಪ್ಲೀಟ್ಲಿ ರಿಲ್ಯಾಕ್ಸ್ ಅಂತ ಒಂದು ಶೋ ಇಟ್ಸ್ ಅ ಫ್ಯಾಮಿಲಿ ಶೋ ತುಂಬ ತುಂಬ ಕ್ಲೀನಾಗಿದೆ ಡೆಫಿನೆಟ್ಲಿ ನೋಡ್ತೀನಿ ಧನ್ಯವಾದಗಳು ಸರ್